ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ಕರ್ನಾಟಕ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ತಿರುಗೇಟು ಕೊಡೋ ಅವಕಾಶವನ್ನು ಇತ್ತು. ಇವತ್ತು ಕಳ್ಕತ್ತ ಅದು ಕಳ್ಕೊಂಡ್ರು. ಅಷ್ಟೇ ಅಲ್ಲ, ಸಿ ಟಿ ರವಿ ಮಾತಾಡಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ, ಅಮಿತ್ ಶಾ ಮಾತಾಡಿದ್ದು, ಇದೆಲ್ಲ ಏನು ಮುನ್ಸೂಚನೆ ತೋರಿಸ್ತಾ ಇದೆ? ಮತ್ತು ಮಂಡ್ಯದಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಕೊಡೋಕ್ಕೆ ಸರ್ಕಾರ ಒಪ್ತಾ ಅಥವಾ ಒಪ್ಲಿಲ್ವಾ? ಅಂದರೆ ಬರೀ ಮಂಡ್ಯದವರು ಅಥವಾ ಈ ಥರ ಹಳೆ ಮೈಸೂರು ಭಾಗದವ್ರು ಅಂದರೆ ಬರೀ ಬಾಡ್ ತಿನ್ನಕ್ಕೆ ಮಾತ್ರ ಇರ್ತಾರ? ಅದು ಬಾಡೆ ಮುಖ್ಯ ಆಗಿತ್ತ? ಮತ್ತು ಕನ್ನಡದ ಬುದ್ಧಿಜೀವಿ ವಲಯ, ಸಾಂಸ್ಕೃತಿಕ ವಲಯ ಇದೆಯಲ್ಲ, ಯಾಕೆ ಇಷ್ಟೊಂದು ಷಂಡತ್ವವನ್ನು ಪ್ರದರ್ಶನ ಮಾಡಿದರು? ಎಲ್ಲನೂ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯರನ್ನುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಸಿದ್ದರಾಮಯ್ಯನವ್ರ ಗೌರ್ಮೆಂಟು, ಕಾಂಗ್ರೆಸ್ ಸರ್ಕಾರ ಮತ್ತು ಮಂಡ್ಯದ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರಿಗೆ ಅಭಿನಂದನ. ಕಾರಣ ಇಷ್ಟೇ, ಮೊಟ್ಟೆ ಕೂಡ ಒಪ್ಕೊಂಡಿದ್ದಾರೆ. ನಿಮ್ಗೆ ಗೊತ್ತಲ್ಲ, ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇತ್ತು, ಬಾಡೂಟದ ಬಗ್ಗೆ ಚರ್ಚೆ ಆಗ್ತಾ ಇತ್ತು ಮೊದಲಿಂದನೂ ಸಹ. ಆ ಆ ವಿಚಾರದಲ್ಲಿ ಕೊನೆ ದಿವಸ ಭಾನುವಾರ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮೊಟ್ಟೆ ಕೊಡ್ತೀವಿ ಅಂತೇಳಿ ಅಧಿಕೃತವಾಗಿ ಒಪ್ಕೊಂಡಿದ್ದಾರೆ. ಇವತ್ತು ಪೇಪರ್ಲೆಲ್ಲ ಬಂದಿದೆ, ಆ ಕಾರಣಕ್ಕೆ ನಾನು ಪಬ್ಲಿಕ್ಗೆ ಬಂದು ಹೇಳ್ತಾ ಇದ್ದೀನಿ, ಒಪ್ಕೊಂಡಿದ್ದಾರೆ. ಇದಕ್ಕೆ ಅಭಿನಂದಿಸಬೇಕು. ಅದೇ ಸಂದರ್ಭದಲ್ಲಿ ಈ ಸರ್ಕಾರದ ಕಾಂಗ್ರೆಸ್, ಅದರಲ್ಲೂ ಕಾಂಗ್ರೆಸ್ ಅವ್ರನ್ನ ಷಂಡತ್ವದ ಬಗ್ಗೆ ಒಂದು ಧಿಕ್ಕಾರನೂ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ಇಷ್ಟರ ಮಟ್ಟಿಗೆ ತಿಳುಕ್ಬೇಕಾಗಿತ್ತೇನ್ರಿ? ಇಷ್ಟು ಪ್ರೆಷರ್ ಹಾಕ್ಬೇಕಾಯ್ತು ಒಂದು ಮೊಟ್ಟೆ ಕೊಡೋಕ್ಕೆ? ಇಷ್ಟು ಮಟ್ಟಿಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ರು ಇಡೀ ಕಾಂಗ್ರೆಸ್ನವ್ರಿಗೆ. ಮಂಡ್ಯದ ಜನತೆಗೆ ನೀವು ಎಷ್ಟು ಕೋಟಿ ಕೋಟಿ ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ಒಂದು ಒಳ್ಳೆ ಅವಕಾಶವನ್ನ, ಐತಿಹಾಸಿಕವಾದ ನಿರ್ಧಾರ ತಾಣುವ ಅವಕಾಶ ಅವಕಾಶವನ್ನ ಮಂಡ್ಯದಲ್ಲಿ ಕೊಟ್ಟಿದ್ರು, ನೀವು ಬಳಸ್ಕೊಂಡಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ನಿ, ನಿಮ್ಮ ಷಂಡತ್ವಕ್ಕೆ ನನ್ನ ಧಿಕ್ಕಾರ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಅಮಿತ್ ಶಾ ಸಂಸತ್ತಲ್ಲಿ ಅಂಬೇಡ್ಕರ್ ಬಗ್ಗೆ ಏನ್ ಜಪ ಮಾಡ್ತೀರಿ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಆರು ಸಲ ಆ ಥರ ಹೇಳ್ತಾರೆ, ಆರು ಸಲ. ಇದನ್ನ ದೇವ್ರ ಬಗ್ಗೆ ಹೇಳಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತಾ ಇದ್ರಿ ಅಂತ. ಇವರೆಲ್ಲ ಎಷ್ಟು ಜನ ಎಷ್ಟು ಸ್ವರ್ಗಕ್ಕೆ ಹೋಗಿದ್ರೋ ಗೊತ್ತಿಲ್ಲ, ಇವ್ರು ಯಾವತ್ತು ಹೋಗ್ತಾರೋ ಗೊತ್ತಿಲ್ಲ ನನಗೆ. ಅಮಿತ್ ಶಾ ಹೇಳಿಕೆ ಇರ್ಬೋದು, ಮತ್ತೆ ಸಿ ಟಿ ರವಿ ಹೆಬ್ಬ ಹೆಬ್ಬಾಳ್ಕರ್ ಬಗ್ಗೆ ಕೊಟ್ಟಂತ ಕೆಟ್ಟ ಸ್ಟೇಟ್ಮೆಂಟ್ ಇರ್ಬೋದು. ಈಗೇನೋ ಜನವರಿಲಿ ಏನೋ ಎಂಡಲ್ಲಿ ಮಾಡ್ತಾರಲ್ಲ, ಎಲ್ಲೋ ಸೇಡಮಲ್ಲಿ ಮಾಡಕ್ಕೆ ಕೊಟ್ಟಿದಾರಲ್ಲ ಒಂದು ದೊಡ್ಡ ಕಾರ್ಯಕ್ರಮ ಆರ್ ಎಸ್ ಎಸ್ ಅವರು. ಆಮೇಲೆ ಮೈಸೂರಲ್ಲಿ ಆಲ್ರೆಡಿ ಆಯ್ತಲ್ಲ, ಅಶೋಕ್ಪುರಮಲ್ಲಿ ಅವನು ಚಕ್ರವರ್ತಿ ಸೂಲಿಬೆಲೆ ಇವರೆಲ್ಲ ಮಾಡಿದ್ರಲ್ಲ. ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂದ್ರೆ, ಆರ್ ಎಸ್ ಎಸ್ಗೆ ಮುಂದಿನ ವರ್ಷ ನೂರು ವರ್ಷ ಆಗ್ತಾ ಇದೆ. ಅದು ಪೂರ್ವಭಾವಿಯಾಗಿ ಹೆಂಗೆಲ್ಲ ಬೆಂಕಿ ಹಚ್ಚಬೇಕು, ಏನೆಲ್ಲ ಮಾಡಬೇಕು, ಅವರ ಮನಸ್ಸಲ್ಲಿ ಅವ್ರ ತಲೆ ಒಳಗಡೆ ಏನಿದೆ ಅದನ್ನು ಅನುಷ್ಠಾನ ತರಕ್ಕೋಸ್ಕರ ಇದೆಲ್ಲ ಪೂರ್ವಭಾವಿ ತಯಾರಿ ಮಾಡ್ತಾ ಇದ್ದಾರೆ, ಒಂದು ತಯಾರಿ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಅಮಿತ್ ಶಾ ಹೇಳಿಕೆ ಕೊಟ್ಟಿದ್ದು. ಇದಕ್ಕೆ ಕೌಂಟರ್ ಕೊಡ್ಲಿಕ್ಕೆ, ದೊಡ್ಡ ಮಟ್ಟದಲ್ಲಿ ಕೌಂಟರ್ ಕೊಡ್ಲಿಕ್ಕೆ ಏನ್ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು? ಕಾಂಗ್ರೆಸ್ ಇರ್ಬೋದು, ಎಲ್ಲರೂ ಇರ್ಬೋದು. ಎಂತ ಅವಕಾಶ ಸಿಕ್ಕಿತ್ತು ಇವತ್ತು, ಕಳ್ಕೊಂಡ್ರಿ ಮಂಡ್ಯದಲ್ಲಿ. ನೀವು ಕೇಳ್ಬೋದು, ಅಮಿತ್ ಶಾ ಹೇಳಿಕೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣಕ್ಕೂ ಮಂಡ್ಯದಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನಕ್ಕೂ ಬಾಡೂಟಕ್ಕೂ ಏನ್ ಸಂಬಂಧ ಅಂತ. ಖಂಡಿತ ಇದೆ ಸ್ವಾಮಿ, ಖಂಡಿತ ಇದೆ. ಬಹುಸಂಖ್ಯಾತರು ಸುಮಾರು ದೇಶದಲ್ಲಿ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಅಧಿಕೃತವಾಗಿ, ನೀವು ಅನಧಿಕೃತ ತಿನ್ನರ ಶುರು ಮಾಡಿದ್ರೆ ತೊಂಬತ್ತು ಪರ್ಸೆಂಟ್ ಆಗ್ತಾರೆ. ಬಾಡೂಟವನ್ನ ಮಂಡ್ಯದಲ್ಲಿ ಕೊಡಕ್ಕೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಂಡ್ಯದವರು ಮಾಡಿದ್ರು. ಅದನ್ನು ಬಳಸ್ಬೋದಾಯ್ತು. ಇವಾಗ ಅಮಿತ್ ಶಾ ಯಾವ ಅಂಬೇಡ್ಕರ್ ವಿರುದ್ಧ ಮಾತಾಡ್ದ ಅಂಥದೇ ಅವಕಾಶವನ್ನ ಕಾಂಗ್ರೆಸ್ ಕಳ್ಕೊಂಡ್ರು. ಕಾರಣ, ಅಂಬೇಡ್ಕರ್ ಕೆರೆ ನೀರು ಮುಟ್ಟಿ ದೊಡ್ಡ ಕ್ರಾಂತಿಕಾರಿ ಒಂದು ನಿಲುವು ತಗೊಂಡ್ರಲ್ಲ, ಒಂದು ಐತಿಹಾಸಿಕವಾದ ನಿರ್ಣಯ ಆಗಿತ್ತಲ್ಲ, ಅದೇ ಥರದ್ದು ಇವರ ನಮ್ಮ ಬಹುಸಂಸ್ಕೃತಿಗೆ, ಬಹುಜನರ ಸಂಸ್ಕೃತಿಗೆ ಅನುಗುಣವಾಗಿ ಇಲ್ಲಿ ಬಾಡೂಟ ಕೊಟ್ಟಿದ್ರೆ, ಅದರ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದ್ರೆ ಇದು ಅಂತಾರಾಷ್ಟ್ರೀಯ ಮಟ್ಟದ ನ್ಯೂಸ್ ಆಗ್ತಾ ಇತ್ತು. ಅಂದ್ರೆ ನಾವು ಅಂಬೇಡ್ಕರ್ ಅವರ ಪಥದಲ್ಲಿ ಇದ್ದೇವೆ ಅದನ್ನು ತೋರಿಸ್ತಾ ಇತ್ತು. ನೀವು ಅದನ್ನು ಕಳ್ಕೊಂಡ್ರಿ. ಇವತ್ತು ಬರೀ ಕೆಲವೇ ಕೆಲವು ಪರ್ಸೆಂಟ್ ಜನಗಳು, ಕೆಲವೇ ಕೆಲವು ಪರ್ಸೆಂಟ್ ಜನ ಏನು ಅವರ ಒಂದು ತಲೆಯೊಳಗಿದ್ದಂಥದನ್ನ ಆಚರಣೆ ತಂದಿದ್ರು, ಅವ್ರ ಅನುಗುಣವಾಗಿ ನಡ್ಕೊಂಡ್ರಿ ನೀವು. ಎಂಬತ್ತಾರು ವರ್ಷ ನಡೆದೇ ಇರೋದನ್ನ ಇವತ್ತು ಮುರಿದು ಬಿಸಾಕ್ಬೋದಾಯಿತ್ತು, ಐತಿಹಾಸಿಕವಾಗಿತ್ತು. ಹೌದು, ಈ ಮು ಈ ಮುಖಾಂತರ ಪ್ರತಿಭಟಿಸ್ತಾ ಇದೀವಿ ಅಂತೇಳಿ ಬಾಡೂಟ ಕೊಟ್ಟು ಪ್ರತಿಭಟಿಸ್ಬೋದಾಯಿತ್ತು, ನೀವು ಕಳ್ಕೊಂಡ್ರಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಷಂಡತ್ವ ಪ್ರದರ್ಶನ ಮಾಡಿದ್ರಿ, ಅಂತ ಅವಕಾಶವನ್ನ ನೀವು ಕಳ್ಕೊಂಡ್ರಿ ಅಂತ. ಮತ್ತೆ ಬಹಳ ಪ್ರಮುಖವಾಗಿ ಬಹಳ ಜನ ಶುರು ಮಾಡಿದ್ರಿ, ಏನ್ರಿ ಬರೀ ಬಾಡೂಟನ, ಬೇರೆ ಚರ್ಚೆ ಆಗ್ಲಿಲ್ವಲ್ಲ? ಹೌದು, ಬೇರೆ ಚರ್ಚೆ ಆಗ್ಲಿಲ್ಲ. ಅದು ಯಾರು ಎತ್ತಬೇಕಾಗಿತ್ತು? ಅಲ್ಲಿ ವೇದಿಕೆಗಂತೂ ಅವಾಂತರ ಆಗಿದೆ. ಅಲ್ಲಿ ರಾಗಿ ಲಕ್ಷ್ಮಣಯ್ಯನ ಹೆಸರಿಲ್ಲ, ವಿಶ್ವಕವಿ ಕುವೆಂಪು ಹೆಸರಿಲ್ಲ, ಟಿಪ್ಪು ಸುಲ್ತಾನ್ ಹೆಸರಿಲ್ಲ. ಮತ್ತೆ ಅಲ್ಲಿ ರೈತರ ವಿಚಾರ ಇರ್ಬೋದು, ಕಾರ್ಮಿಕರ ವಿಚಾರ ಇರ್ಬೋದು, ಮತ್ತೆ ಭ್ರೂಣ ಹತ್ಯೆ ವಿಚಾರ ಇರ್ಬೋದು, ರೈತರ ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಇಂಥ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಗಿತ್ತು. ಯಾವುದಕ್ಕೂ ಅವಕಾಶನೇ ಇಲ್ದಂಗಾಗಿದೆ. ಆದ್ರೆ ಇದನ್ನ ನಮ್ಮ ಸಾಂಸ್ಕೃತಿಕ ವಲಯ ಇದೆಯಲ್ಲ, ಒಂದಷ್ಟು ಬಿಜೆಪಿ ಹೇಳ್ತಾರೆ ಇವ್ರನ್ನ ಟಿ ಎ ಡಿ ಎ ಸಾಹಿತಿಗಳು ಅಂತ. ಅದು ತಕ್ಕನ ಹಿಡ್ಕೊಂಡ್ರಿ ನೀವು, ತಕ್ಕನ ಹಿಡ್ಕೊಂಡ್ರಿ. ಎಷ್ಟು ದಲಿತ ಸಂಘಟನೆಗಳು ಅಂಬೇಡ್ಕರ್ ಪರವಾದ ಹೋರಾಟ ಮಾಡ್ತಿದ್ದಂಥವ್ರು ಅಥವಾ ಪ್ರಗತಿಪರ ಸಾಹಿತಿಗಳು ಈ ಬಾಡೂಟದ ವಿಚಾರದಲ್ಲಿ ಕೈ ಜೋಡಿಸಿದ್ರು, ನೀವು ಮಾತಾಡಿದ್ರಿ? ಯಾರೂ ಮಾತಾಡ್ಲಿಲ್ಲ. ಯಾಕೆ ಮಾತಾಡ್ಲಿಲ್ಲ? ಏನ್ ಬಿಂಬಿಸಿದಂದ್ರೆ, ಏನ್ರಿ ಬಾಡೂಟನೇ ಮುಖ್ಯನಾ, ಮನೇಲಿ ತಿನ್ಕೊಂಡ್ರಿ ಅಂತ ಹೇಳ್ಬಿಟ್ಟು. ಇದು ನೆಪ ರೀ, ನಮಗೆ ಗೊತ್ತಿದೆ, ನೀವೇನು ವರ್ಷ ಪೂರ್ತಿ ಬಾಡಕ್ಕಲ್ಲ, ತಿನ್ಕೊಳೋರು ತಿನ್ಕೋತಾರೆ. ಇದು ನೆಪ. ಯಾಕೆಂದ್ರೆ ಇದು ಸಾಂಸ್ಕೃತಿಕ ರಾಜಕಾರಣ ಇದೆ. ಇದರಲ್ಲಿ ಒಂದು ದೇಶ, ಒಂದು ಒಂದು ಭಾಷೆ ಅಥವಾ ಒಂದು ದೇಶ ಕ್ರಾಂತಿ ಆಗ್ಬೇಕಾಗಿದ್ದು ಸಾಮಾಜಿಕ ಮತ್ತು ರಾಜಕೀಯ ಇರಬೇಕು. ಅದೆಲ್ಲಕ್ಕಿಂತ ಪ್ರಮುಖವಾಗಿ ಸಾಂಸ್ಕೃತಿಕ ರೆವಲ್ಯೂಷನ್ ಆಗಬೇಕು. ಸಾಂಸ್ಕೃತಿಕವಾಗಿ ಕಲ್ಚರಲ್ ರೆವಲ್ಯೂಷನ್, ಸಾಂಸ್ಕೃತಿಕ ಕ್ರಾಂತಿ ಆಗಬೇಕು, ಅವಾಗ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಬಿಜೆಪಿ ಇಷ್ಟೆಲ್ಲ ದೇವರು, ದಿಂಡ್ರು, ಧರ್ಮ ಅಂತೇಳಿ ತಿಣುಕ್ತಾ ಇರೋದು. ಇಂಥ ಅವಕಾಶನೂ ನೀವು ಕಳ್ಕೊಂಡ್ರಿ. ಇದು ಎಲ್ರಿಗೂ ಹೇಳ್ತಾ ಇದ್ದೀನಿ, ಬಾಡೂಟ ನೆಪ ಅಷ್ಟೇನೆ. ಇದ್ರ ಹಿಂದೆ ಬಹಳ ದೊಡ್ಡ ಸಾಂಸ್ಕೃತಿಕ ರಾಜಕಾರಣ ಇದೆ. ಇದನ್ನ ಅರ್ಥ ಮಾಡ್ಕೊಂಡ್ರಲ್ಲಿ ವಿಫಲರಾದ್ರು. ಸಿದ್ದರಾಮಯ್ಯನ ಸುತ್ತಮುತ್ತ ತುಂಬಿಕೊಂಡ್ರು ಈ ಬಟಂಗಿ ಸಾಹಿತಿಗಳಿದಾರಲ್ಲ, ಈ ಬಟಂಗಿ ಸಾಹಿತಿಗಳು ಯಾಕೆ ಅವ್ರಿಗೊಂದು ಮನವರಿಕೆ ಮಾಡ್ಕೊಡ್ಲಿಲ್ಲ? ಅದರಲ್ಲಿ ಕೆಲವು ಒಂದಷ್ಟು ಜನ ನಾನು ಹೆಸರು ಹೇಳಲೇಬೇಕಾಗಿದೆ, ಅವ್ರು ಮಾತಾಡಿದ್ದಾರೆ. ದೇವನೂರು ಮಹಾದೇವ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ, ಕೊಡಬೇಕು ಅನ್ನೋ ವಿಚಾರದಲ್ಲಿ. ಬಂಜಿಗೆರೆ ಜಯಪ್ರಕಾಶ್, ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್ ಮಾತಾಡಿದ್ದಾರೆ, ಕುಮ್ಮ ವೀರಭದ್ರಪ್ಪನ್ನು ಮಾತಾಡಿದ್ದಾರೆ ಮತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂಥ ಶ್ರೀ ಮುಕುಂದರಾಜ್ ಅವರು ಸಹ ಈ ವಿಚಾರದಲ್ಲಿ ಮಾತಾಡಿದ್ದಾರೆ. ಇವರು ಹೊರತುಪಡಿಸಿದ್ರೆ ತುಂಬಾ ಜನ ಇದ್ರಲ್ಲಪ್ಪ, ನೀವು ಟಿ ಎ ಡಿ ಎ ಸಾಹಿತಿಗಳನ್ನ ಆಡ್ಕೋತಾರಲ್ಲ, ತಕ್ಕನ ಹಿಡ್ಕೊಂಡಿದ್ರ. ಅದಕ್ಕೆ ಹೇಳಿದ್ದು, ನಿಮ್ಮ ಷಂಡತ್ವ ಪ್ರದರ್ಶನ ಮಾಡಿದ್ರೆ ವಿನಃ ನೀವು ಸಿದ್ದರಾಮಯ್ಯನವರಿಗೆ ಮನವರಿಕೆ ಮಾಡಬೇಕಾಗಿತ್ತು, ಮಾತಾಡಲಿಲ್ಲ. ಅಷ್ಟೇ ಅಲ್ಲ, ಬೇರೆ ಬೇರೆ ಸಂಘಟನೆಗಳು ಇಷ್ಟೊಂದೆಲ್ಲ ಇದಾವಲ್ಲ, ಒಂದು ದೊಡ್ಡ ಮನವಿ ಚಳುವಳಿ ಮಾಡ್ಬೋದಿತ್ತು, ಮನವಿ ಕೊಡ್ಬೋದಿತ್ತು. ಇಂಥ ಅವಕಾಶವನ್ನು ಕಳ್ಕೊಂಡ್ರಿ ಇವತ್ತು. ಆ ಮಟ್ಟಿಗೆ ಮಂಡ್ಯ ಜನ ಅಟ್ಲೀಸ್ಟ್ ಅಟ್ಲೀಸ್ಟ್ ಕೊನೆ ಪಕ್ಷ ಮೊಟ್ಟೆ ಕೊಡೋಕ್ಕಾದ್ರೂ ಸಹ ಒಪ್ಸಿದಿದೆಯಲ್ಲ, ಅದು ಅವರ ದೊಡ್ಡ ಅದು ಚಳುವಳಿಯ ಅಂದರೆ ಜನ ಚಳವಳಿಗೆ ಇರ್ತಕ್ಕಂಥ ಶಕ್ತಿ ಮತ್ತು ಮಂಡ್ಯದ ಅವ್ರಿಗೆ ನಾವು ಅಭಿನಂದಿಸಬೇಕು, ಕೃತಜ್ಞರಾಗಿರ್ಬೇಕು. ಆದರೆ ನಾನು ಹೇಳ್ದಂಗೆ ಇವ್ರು ಮೊಟ್ಟೆ ಕೊಟ್ಟಿದ್ದು ಅಭಿನಂದನಾರ್ಹ. ಆದರೆ ಇದಕ್ಕೆ ಇಷ್ಟೊಂದು ತಿಣುಕಿದ್ದಿದೆಯಲ್ಲ, ಎರಡು ಪೀಸ್ ಚಿಕನ್ ಕೊಡೋಕೆ ಏನಾಗಿತ್ತು ಇವ್ರಿಗೆ? ನಿಮ್ಮ ಕೈಲಿ ದುಡ್ಡಿಲ್ಲ ಅಂದ್ರೆ ಸರ್ಕಾರದಲ್ಲಿ ಭಾಗ್ಯಗಳು ಕೊಟ್ಟಿದ್ದೀವಿ, ದುಡ್ಡಿಲ್ಲ ಅಂದ್ರೆ ಜನ ಕೊಡ್ತಾ ಇದ್ರು. ನಿಮ್ಗೆ ಎಷ್ಟು ಸಾವಿರ ಕೆ ಜಿ ಬೇಕಾದ್ರೂ ಜನ ಕೊಡ್ತಾ ಇದ್ರು. ತಿಣುಕ್ಸಿದ್ದಿದೆಯಲ್ಲ, ಇದು ದುರಂತ ಷಂಡತ್ವ ಅಂತೇಳಿ ಪದೇ ಪದೇ ಹೇಳ್ತಾ ಇರೋದು. ಈ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಮತ್ತೆ ಅಮಿತ್ ಶಾಗೆ ಕೊಟ್ಟಿದ್ದು ಪೂರ್ವ ಅಂದ್ರೆ ಇವರು ಪ್ರೀ ಪ್ಲ್ಯಾನ್ ಇದು ನೋಡ್ತಾ ಇದ್ದಾರೆ, ಟೆಸ್ಟ್ ಮಾಡ್ತಾ ಇದ್ದಾರೆ. ಈಗಲಾದ್ರೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ, ಈಗಲಾದ್ರೂ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಬಹಳ ದೊಡ್ಡ ದುರಂತ ಕಾದಿದೆ. ನೋಡಿ, ಜನವರಿಲಿ ಕೊನೆಯ ತಿಂಗಳಲ್ಲಿ ಶುರು ಮಾಡ್ತಾರೆ ಇವರು, ಶುರು ಮಾಡ್ತಾರೆ. ನಾವು ಈಗಲಾದರೂ ಸಹ ಇಂಥ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಗ್ಗಟ್ಟಾಗಬೇಕು. ಬರೀ ಬಾಡ್ ತಿನ್ನೋಕ್ಕೋಸ್ಕರ ಅಲ್ಲ ನಾವು ಕೇಳಿದ್ದು, ಬಾಡ್ ತಿನ್ನೋಕ್ಕೋಸ್ಕರ ನಾವು ತಿನ್ಕೋತೀವಿ ಬೇಕಾದ್ರೆ ಬಾಡು. ನಾವು ಕೇಳಿದ್ದು ಎಂಬತ್ತು, ಕೆಲವರು ಎಂಬತ್ತಾರು ಆಯ್ತದೋ ಎಂಬತ್ತೈದು ವರ್ಷ ಕೊಟ್ಟು ಎಂಬತ್ತಾರು ವರ್ಷ ಕೊಟ್ಟಿಲ್ಲ ರೀ, ಆ ಸಂಪ್ರದಾಯ ಮುಂದುವರಲಿ ಅಂತ. ಸಂಪ್ರದಾಯಕ್ಕೂ ಪರಂಪರೆಗೂ ವ್ಯತ್ಯಾಸ ಇದೆ. ಸಂಪ್ರದಾಯ ನಿಂತ ನೀರು ಕೊಳತು ನಾರ್ತಾ ಇರುತ್ತದು. ಯಾ ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಹಂಗೆ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ. ಪರಂಪರೆ ಹಂಗಲ್ಲ, ತನ್ನ ಮೂಲವನ್ನು ಉಳಿಸ್ಕೊಂಡು ಹೊಸತನವನ್ನ ಕಾಲ ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ತಕ್ಕಂತೆ ಕುವೆಂಪು ಹೇಳ್ದಂಗೆ ಅಡಾಪ್ಟ್ ಮಾಡ್ಕೊಂಡು ಹೋಗ್ತಾರೆ. ರಾಗಿ ಲಕ್ಷ್ಮಣನ ಹೆಸರು ಹೇಳ್ರಲ್ರಿ, ನಾಚಿಕೆ ಆಗ್ಬೇಕಲ್ರಿ. ಇವತ್ತು ಒಂದು ಕಾಲದಲ್ಲಿ ಎಕರೆಗೆ ನಾ ಐದು ಚೀಲ ಆರು ಚೀಲ ರಾಗಿ ಬೆಳೆಯುವಾಗ ಇವತ್ತು ಮೂವತ್ತು ನಲ್ವತ್ತು ಚೀಲ ಬೆಳೀತಾರೆ ಅಂದ್ರೆ ರಾಗಿ ಲಕ್ಷ್ಮಣಯ್ಯನವರ ಆವಿಷ್ಕಾರ, ಇಂಡಾಪ್ Indon Indian African Indo African ತಳಿಯನ್ನು ಆವಿಷ್ಕಾರ ಮಾಡಿ ಇವತ್ತು ಇಂಡಾಪ್ ಒಂದರಿಂದ ಹದಿನೈದರವರೆಗೆ ಏನು ತಳಿ ಇದೆ ಅದನ್ನ ಆವಿಷ್ಕಾರ ಮಾಡಿಕೊಟ್ಟಂಥವ್ರು. ಆ ಮಹಾನ್ ಭಾವನ ಹೆಸರು ಹೇಳೋ ಯೋಗ್ಯತೆ ಇಲ್ಲ, ಹೇಳಿಲ್ಲ ಈ ಸರ್ಕಾರ. ಈ ಸಾಹಿತ್ಯ ಪರಿಷತ್ತು ಜೋಶಿ, ಈ ಜೋಶಿಯ ಪುರಾಣವನ್ನ ಈ ಸಾಹಿತ್ಯ ಸಮ್ಮೇಳನ ಮುಗಿಲಿ ಒಂದಷ್ಟು ನಾನು ಹೇಳ್ತೀನಿ. ಈ ಪಾಪದ ಕೂಸು ಹೆಂಗ್ ಹುಟ್ಕೋತು, ಏನ್ ಕತೆ ಅದೆಲ್ಲನೂ ಹೇಳ್ತೀನಿ ನಾನು ಆ ಅಂತ ಹೇಳ್ತಾ ಈ ವಿಚಾರದಲ್ಲಿ ಇದಕ್ಕೆ ಸರ್ಕಾರಕ್ಕೆ ಅಭಿನಂದನೆ ಮತ್ತು ಷಂಡತ್ವಕ್ಕೆ ಧಿಕ್ಕಾರ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.